ನಮಸ್ಕಾರ ಎಲ್ಲರಿಗೂ, Vinayaka Tech YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ PM ಕಿಸಾನ್ನ 21ನೇ ಕಂತಿನ ಹಣ ಯಾವಾಗ ಬರ್ತೈತಿ ಮತ್ತು ಈ ಯೋಜನೆಯನ್ನು ಪಡೆಯಲು ಯಾರ್ಯಾರು ಅರ್ಹರಿದ್ದಾರೆ, ಇವೆಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಈ ಯೋಜನೆಯ ಅಡಿಯಲ್ಲಿ ಅರ್ಹ ರೈತರಿಗೆ ಪ್ರತಿ ವರ್ಷಕ್ಕೆ 6,000 ರೂಪಾಯಿಗಳಂತೆ, ಅಂದರೆ 4 ತಿಂಗಳಿಗೆ 2,000, ಈ ರೀತಿಯಾಗಿ ಒಟ್ಟು 6,000 ರೂಪಾಯಿಗಳನ್ನು ಜಮಾ ಮಾಡ್ತಾರೆ ಪ್ರತಿ ವರ್ಷ. ಅದೇ ರೀತಿಯಾಗಿ 20ನೇ ಕಂತಿನ PM Kisan Samman Nidhi ಹಣವನ್ನು ಆಗಸ್ಟ್ 2ರಂದು, ಆಗಸ್ಟ್ 2, 2025ರಂದು ಉತ್ತರ ಪ್ರದೇಶದಲ್ಲಿ ಬೆಳಗ್ಗೆ 11 ಗಂಟೆಗೆ ಜಮಾ ಮಾಡಲಾಗಿತ್ತು. ಏಕಕಾಲದಲ್ಲಿ DBT ಮುಖಾಂತರ ದೇಶದ ಎಲ್ಲ ರೈತರಿಗೂ ಒಂದೇ ಬಾರಿಗೆ ಬೆಳಗ್ಗೆ 11 ಗಂಟೆಗೆ ಜಮಾ ಮಾಡಲಾಗಿತ್ತು. 20ನೇ ಕಂತಿನ ಹಣವನ್ನು ದೇಶದ 9.7 ಕೋಟಿ PM Kisan ಫಲಾನುಭವಿ ರೈತರಿಗೆ ಜಮಾ ಮಾಡಲಾಗಿತ್ತು. ಆದರೆ 21ನೇ ಕಂತು ಏನಿದೆ ಅಲ್ಲ, 21ನೇ ಕಂತು ಅದರಲ್ಲಿ ಮೋರ್ ದ್ಯಾನ್ 9 ಕ್ರೋರ್, ಅಂದರೆ 9 ಕೋಟಿಗಿಂತ ಜಾಸ್ತಿ ಇದೆ. ಆದರೆ ಹೋದ ಸರಿ 9.7 ಕೋಟಿ ಇತ್ತು, ಇವಾಗ 9 ಕೋಟಿಗಿಂತ ಜಾಸ್ತಿ ಇದೆ. ಆದರೆ ಕೆಲವೊಂದಿಷ್ಟು eKYC ಮಾಡ್ಕೊಳ್ಳಾರ್ದು ಅವರು ಎಲ್ಲ ಇರ್ತಾವಲ್ಲ, ಡೆತ್ ಆದವರು ಅವರೆಲ್ಲ ಇರ್ತಾವಲ್ಲ, ಅವರು ಆಟೋಮೆಟಿಕ್ ಡೆಲೇಟ್ ಆಗಿರ್ತವೆ. ಹೀಗಾಗಿ 9 ಕೋಟಿ ಜನರಿಗೆ 18,000 ಕೋಟಿ ರೂಪಾಯಿ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಡಿಜಿಟಲ್ ಟ್ರಾನ್ಸ್ಫರ್ ಮುಖಾಂತರ ಒಂದೇ ಬಾರಿಗೆ ದೇಶದ ಈ ಎಲ್ಲ PM Kisan ಫಲಾನುಭವಿಗಳಿಗೆ ಏನಿದೆಯಲ್ಲ, ಒಂದೇ ಸಾರಿಗೆ 19 ನವೆಂಬರ್ 2025, ಇದೇ ತಿಂಗಳು 19ನೇ ತಾರೀಕು ನವಂಬರು 2025 ಮಧ್ಯಾಹ್ನ 2 ಗಂಟೆಗೆ ದೇಶದ ಎಲ್ಲ ಇವಾಗ PM Kisan ಫಲಾನುಭವಿಗಳಿಗೆ ಮಧ್ಯಾಹ್ನ 2 ಗಂಟೆಗೆ ಜಮೆ ಆಗ್ತೈತಿ. ಈ ಹಣ ಜಮಾ ಆಗಬೇಕಂದ್ರೆ ಕೆಲವೊಂದಿಷ್ಟು ರೈತರು ಇನ್ನೂ KYC ಮಾಡ್ಕೊಂಡಿಲ್ಲ, ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಂಡಿಲ್ಲ. ಅವರೆಲ್ಲ ಕಡ್ಡಾಯವಾಗಿ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಳ್ಬೇಕು. ಇಲ್ಲ ಆಗಿದೆಯೇನ ಅಥವಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು. ಮತ್ತು ಅದೇ ರೀತಿಯಾಗಿ KYC compulsory ಮಾಡ್ಕೊಳ್ಬೇಕು.
pm Kisan official ವೆಬ್ಸೈಟಿಗೆ ಹೋಗಬೇಕು. ವೆಬ್ಸೈಟಿಗೆ ಹೋಗಿ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, e-KYC is mandatory for PM Kisan registered farmers. ಇಲ್ಲಾಂದರೆ ನಿಮಗೆ ಪಿಎಂ ಕಿಸಾನ್ದು ಅಮೌಂಟು ಬರಲ್ಲ ಅಂತ ಹೇಳಿದ್ದಾರೆ. pm Kisan portal ಅಲ್ಲಿ OTP based KYC ಇದೆ. ನಿಮ್ಮದು OTP based KYC ಆಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ CSC centre ಇರ್ತಾವಲ್ಲ, ಇಲ್ಲಾಂದ್ರೆ ಗ್ರಾಮನಲ್ಲಿ ಕೂಡ ಬಯೋಮೆಟ್ರಿಕ್ ಮುಖಾಂತರ ನಿಮ್ಮ KYC ಮಾಡಿಕೊಡ್ತಾರೆ. ಅಲ್ಲಿ ಕೂಡ ಹೋಗಿ ನಿಮ್ಮ KYC ಮಾಡ್ಕೊಳ್ಬೋದು. OTP ಮುಖಾಂತರ ನಮ್ಮದು pm Kisan KYC ನಾವೇ ನಮ್ಮ ಮೊಬೈಲ್ನಲ್ಲಿ ಹೆಂಗೆ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ ಎರಡೇ ಸ್ಟೆಪ್ನಲ್ಲಿ. pmkisan.government.in click ಮಾಡಿ, ಇಲ್ಲಿ ಫಾರ್ಮರ್ಸ್ ಕಾರ್ನರ್ ಅಂತಿದೆ. ಫಾರ್ಮರ್ಸ್ ಕಾರ್ನರ್ನಲ್ಲಿ eKYC ಅನ್ನೋದು ಕ್ಲಿಕ್ ಮಾಡಬೇಕು. eKYC ಅನ್ನೋದು ಕ್ಲಿಕ್ ಮಾಡಿ OTP based KYC ಅಂತ ಬರುತ್ತೆ ಇಲ್ಲಿ. ಇದರಲ್ಲಿ ಆಧಾರ್ ನಂಬರ್ ಎಂಟ್ರ್ ಮಾಡಿದಾಗ, ಎಂಟ್ರ್ ಮಾಡಿ ಸರ್ಚ್ ಅಂತ ಕೊಡಬೇಕು. ಆಧಾರ್ ನಂಬರ್ ಎಂಟ್ರ್ ಮಾಡಿ ಸರ್ಚ್ ಅಂತ ಕೊಟ್ಟಾಗ ನಿಮ್ಮದು eKYC ಆಗಿತ್ತಂದ್ರೆ ಆಲ್ರೆಡಿ eKYC ಅಂತ ಬರುತ್ತೆ. ಇಲ್ಲಾಂದ್ರೆ OTP ಹೋಗ್ತದೆ. ಈ OTP ಯಾವುದು ಹೋಗುತ್ತಲ್ಲ, ಇದು ನಿಮ್ಮ ಪಿಎಂ ಕಿಸಾನ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಹೋಗ್ತೈತಿ. ಮತ್ತು ಆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಮತ್ತು ಆಧಾರ್ ನಂಬರ್ಗೆ ಕೂಡ ಒಂದು ಹೋಗ್ತೈತಿ. ಆಧಾರ್ ನಂಬರ್ಗೆ ಮತ್ತು ಈ ಪಿಎಂ ಕಿಸಾನ್ಗೆ ಎರಡಕ್ಕೂ ಒಂದೇ ಇದ್ದರೆ ಒಳ್ಳೆಯದು. ಅಂದರೆ pm Kisan beneficiary ಲಿಸ್ಟಲ್ಲಿ ನಮ್ಮ ಹೆಸರು ಇದೆ ಅಂತ ಚೆಕ್ ಮಾಡ್ಕೋಬೋದು. ಇದೇ pmkisan.government.inಗೆ ಹೋಗಿ ಇಲ್ಲಿ ಕೆಳಗೆ ಫಾರ್ಮರ್ಸ್ ಕಾರ್ನರ್ನಲ್ಲಿ ಕೆಳಗೆ ಬೆನಿಫಿಷರಿ ಲಿಸ್ಟ್ ಅಂತಿದೆ. ಅದರಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟ. ಆಮೇಲೆ ಡಿಸ್ಟಿಕ್ಕು, ನಮ್ಮದು ಡಿಸ್ಟಿಕ್ ಯಾವ್ದು ಬರುತ್ತೆ ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ತಾಲೂಕು ಅಂತ ಇದೆ, ಸಬ್ ಡಿಸ್ಟಿಕ್ಕು, ತಾಲೂಕು ಎಲ್ಲ ಒಂದೇ. ಅದರಲ್ಲಿ ಸಬ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟು ನಮ್ಮದು ವಿಲೇಜು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಕೆಳಗಡೆ ಎಲ್ಲ ತೋರಿಸುತ್ತೆ. ನಮ್ಮ ತಾಲೂಕಿನಲ್ಲಿ ಯಾವ್ಯಾವ ಬರ್ತವೆ ವಿಲೇಜು, ಎಲ್ಲ ವಿಲೇಜ್ಗಳು ಬರ್ತವೆ ವಿತ್ ಅದ್ರದ್ದು ಕೋಡ್ ಇರುತ್ತೆ. ಅದರಲ್ಲಿ ನಮ್ಮದು ವಿಲೇಜ್ ಯಾವುದಿದೆ ಆ ವಿಲೇಜ್ನ ಕ್ಲಿಕ್ ಮಾಡಿಕೊಂಡಾಗ ನೆಕ್ಸ್ಟು ವಿಲೇಜ್ ಕ್ಲಿಕ್ ಮಾಡಿಕೊಂಡು ಗೆಟ್ ರಿಪೋರ್ಟ್ ಅಂತ ಕೊಟ್ಟರೆ ನಮ್ಮ ಊರಲ್ಲಿರೋ ಲಿಸ್ಟ್ ಎಲ್ಲ ಓಪನ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಕೊಟ್ಟಂಥ pm Kisan Samman Nidhi 21ನೇ ಕಂತಿನ ಬಗ್ಗೆ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇಂಥ ಮಾಹಿತಿಗಳು ದೊರೆಯೋದಿಲ್ಲ, ಹೀಗಾಗಿ ಅವ್ರಿಗೆ ಶೇರ್ ಮಾಡಿ. ಅವರು ಕೂಡ ಈ ಎಲ್ಲ ಒಂದು ಸರ್ಕಾರದ ಮಾಹಿತಿಗಳ ಬಗ್ಗೆ ತಿಳಿದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.